ಬೇಲೂರು ಹಳೇಬೀಡು ವಿಶ್ವ ಪ್ರಸಿದ್ಧ ತಾಣವಾಗಿದ್ದು ಇಲಾಖೆಗಳ ನಡುವಿನ ಸಮನ್ವಯ ಕೊರತೆಯಿಂದ ಪ್ರವಾಸೋದ್ಯಮ ಇಲಾಖೆಯಿಂದ ಆಗಬೇಕಾಗಿದ್ದ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿದೆ ಎಂದು ಶಾಸಕ ಎಚ್ ಕೆ ಸುರೇಶ್ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದರು. ಚನ್ನಕೇಶವ ದೇವಸ್ಥಾನದ ಮುಂಭಾಗ ಭಾರತೀಯ ಪುರಾತತ್ವ ಇಲಾಖೆ, ರಾಜ್ಯ ಪ್ರವಾಸೋದ್ಯಮ ಇಲಾಖೆ, ಜಿಲ್ಲಾ ಪಂಚಾಯಿತಿ, ಪುರಸಭೆ, ದೇವಸ್ಥಾನ ಆಡಳಿತ ಮಂಡಳಿ ವತಿಯಿಂದ ಆಯೋಜಿಸಿದ್ದ ಸ್ವಚ್ಛ ಭಾರತ್ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ಸಲುವಾಗಿ ಮಾನ್ಯ ಪ್ರವಾಸೋದ್ಯಮ ಇಲಾಖೆ ಸಚಿವರು ಹಾಗೂ ಮುಜರಾಯಿ ಇಲಾಖೆ ಸಚಿವರನ್ನ ಭೇಟಿ ಮಾಡಿ ದೇವಸ್ಥಾನದ ಸುತ್ತಮುತ್ತ ಅಭಿವೃದ್ಧಿ ಕೆಲಸ ಮಾಡಲು ಮುಂದಾದರೆ ಕೇಂದ್ರ ಹಾಗೂ ರಾಜ್ಯ ಪುರಾತತ್ವ ಇಲಾಖೆ ಇಲ್ಲ ಸಲ್ಲದ ಕಾರಣ ಒಡ್ಡುವ ಮೂಲಕ ಕಾಮಗಾರಿಗಳನ್ನು ಸ್ಥಗಿತಗೊಳಿಸುತ್ತಿದ್ದಾರೆ. ಈಗಾಗಲೇ ಸುಮಾರು ಒಂಬತ್ತು ಕೋಟಿ ಹಣ ಪ್ರವಾಸೋದ್ಯಮ ಇಲಾಖೆಗೆ ಬಂದಿದ್ದು, ಆ ಕೆಲಸ ಮಾಡಲು ಪ್ರವಾಸೋದ್ಯಮ ಅಭಿವೃದ್ಧಿ ಮಾಡಲು ಈ ಇಲಾಖೆಯವರು ಅಡ್ಡಗಾಲು ಹಾಕುತ್ತಿದ್ದಾರೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಸ್ವಚ್ಛ ಭಾರತದ ಅಡಿಯಲ್ಲಿ ಇಂದು ಮೂರು ಇಲಾಖೆಗಳು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪ್ರವಾಸಿ ಕೇಂದ್ರವನ್ನ ಅಭಿವೃದ್ಧಿಪಡಿಸುವ ನೆಪದಲ್ಲಿ ಈ ಇಲಾಖೆಗಳು ಸಂಪೂರ್ಣವಾಗಿ ಪ್ರವಾಸಿ ತಾಣವನ್ನ ಕಡೆಗಣಿಸುತ್ತಿದೆ. ಶಾಸಕರು ಪ್ರವಾಸಿ ತಾಣವನ್ನ ಅಭಿವೃದ್ಧಿಪಡಿಸಲು ಮುಂದಾಗುತ್ತಿಲ್ಲ, ಅವರು ನೆಪ ಮಾತ್ರಕ್ಕೆ ಅಭಿವೃದ್ಧಿಪಡಿಸುತ್ತೇನೆಂದು ಹೇಳಿದ್ದಾರೆ. ಇಂತಹ ಅಧಿಕಾರಿಗಳ ವಿರುದ್ಧ ಶಾಸಕರು ಕ್ರಮ ಕೈಗೊಳ್ಳಬೇಕು. ನಮ್ಮ ಪುರಸಭೆ ಪೌರ ಕಾರ್ಮಿಕರು ಪ್ರತಿನಿತ್ಯ ಸ್ವಚ್ಛತೆ ಮಾಡುವುದರಲ್ಲಿ ಅವರ ಜೀವನ ಹಂಗು ತೊರೆದು ಕೆಲಸ ಮಾಡ್ತಾರೆ. ಆದರೆ ಅವರ ಕೆಲಸಕ್ಕೆ ಒಂದು ದಿನವಾದರೂ ಪ್ರವಾಸೋದ್ಯಮ ಇಲಾಖೆಯವರಾಗಲಿ ಅಥವಾ ದೇವಾಲಯದ ವತಿಯಿಂದ ಅವರನ್ನ ಗೌರವಿಸುವ ಕೆಲಸ ಮಾಡುತ್ತಿಲ್ಲ ಎಂದರು. ನಂತರ ಮಾತನಾಡಿದ ಉಪನಿರ್ದೇಶಕ ತಿಪ್ಪೇಸ್ವಾಮಿ ಮಾತನಾಡಿ, ಪ್ರತಿ ವರ್ಷ ಪ್ರವಾಸಿ ತಾಣಗಳನ್ನ ಸ್ವಚ್ಛತೆ ಮಾಡುವ ಮೂಲಕ ಈ ದಿನವನ್ನ ಸ್ವಚ್ಛತಾ ಪರಿಪಕ್ವ ಆಚರಿಸುತ್ತೇವೆ. ನಾವು ಈಗಾಗಲೇ ಪ್ರವಾಸೋದ್ಯಮ ಅಭಿವೃದ್ಧಿಗಾಗಿ ಸರ್ಕಾರ ಹಣವನ್ನ ಮೀಸಲಿಟ್ಟಿದೆ. ಆದರೆ ಕೆಲ ಪುರಾತತ್ವ ಮುಜರಾಯಿ ಇಲಾಖೆಗಳು ಕಾನೂನು ನೆಪ ಒಡ್ಡಿ ಅಭಿವೃದ್ಧಿಗೆ ಅಡ್ಡಪಡಿಸುತ್ತಿದ್ದಾರೆ. ಶಾಸಕರು ಹೇಳಿದಂತೆ ಮೂರು ಇಲಾಖೆಗಳು ಸಮನ್ವಯದಿಂದ ಒಗ್ಗೂಡಿ ಕೆಲಸ ಮಾಡಿದರೆ ಇಲ್ಲಿಯ ಪ್ರವಾಸಿ ತಾಣವನ್ನ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಲಾಗುವುದು ಎಂದರು.
ಅವ್ರು ಕೇಳಿಸ್ಕೊಂಡಿಲ್ಲ. ಅದನ್ನ ಮಾಡಿದೀನಿ, ಅದ್ ಮಾಡಿದ್ರು ಅದು ಆಗದು, ಅದು ಸರ್ಕಾರ ಕೇಳ್ಬೇಕು ನೀವು.
ಆದ್ರೂ ಏನು ಕೆಲಸ ಆಗಿಲ್ವಲ್ಲ, ಏನು ಕೆಲಸ ಆಗಿಲ್ವಲ್ಲ.
ಅದನ್ನ ಸರ್ಕಾರದವ್ರಿಗೆ ಮನವಿ ಮಾಡಬೇಕು.
ಒಂದ್ ಪಾರ್ಕಿಂಗ್ ಇಂದು ಸೈಡ್ ಅಲ್ಲಿ ಆ ಕಡೆ ಈ ಕಡೆ ನಿಮ್ ಕೈಲಿ ಶನಿವಾರ ಭಾನುವಾರ ಒಂದ್ ಭ್ರಷ್ಟಾಚಾರ ಅಂತೀರಲ್ಲ, ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತೀರ, ಅದನ್ನ ಉಳಿಸಿ ಫಸ್ಟು.
ಮಾಹಿತಿ ಕೊರತೆ ಇದೆ. ಧನ್ಯವಾದಗಳು. ನಮ್ಮ ದಿನ ಅಂತಕ್ಕಂಥದ್ದಿದೆ. ಸ್ವಚ್ಛತೆಗೆ ಆದ್ಯತೆ ಕೊಡುವುದರ ಮುಖಾಂತರ ವಿಶ್ವವಿಖ್ಯಾತ ಆಗಿರ್ತಕ್ಕಂಥ ಚೆನ್ನಕೇಶವನ ಒಂದು ಏನು ಇತಿಹಾಸವನ್ನು ಹೊಂದಿರತಕ್ಕಂಥ ಒಂಬೈನೂರಿಂದ ಸಾವಿರ ವರ್ಷ ಇತಿಹಾಸವನ್ನು ಹೊಂದಿರತಕ್ಕಂಥ ಸ್ಥಳದಲ್ಲಿ ಸ್ವಚ್ಛತಾ ಕಾರ್ಯಕ್ಕೆ ಮೊದಲನೇ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ರಾಜ್ಯ ಸರ್ಕಾರ ಸ್ವಚ್ಛತಾ ಅಭಿಯಾನವನ್ನು ಹಮ್ಮಿಕೊಳ್ಬೇಕು ಅಂತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಹಾಗಾಗಿ ಕೇಂದ್ರ ಸರ್ಕಾರ ವಿಶೇಷವಾದಂತಹ ಈ ಒಂದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಅದರಲ್ಲೂ ಸಹ ಏನು ಇವತ್ತೇನಾರು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟಂತ ಸ್ವಚ್ಛ ಭಾರತ್ ಅಭಿಯಾನವನ್ನು ಕೊಟ್ಟಂತ ಮಹಾನ್ ನಾಯಕ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಶ್ಲಾಘ. ಚೆನ್ನಕೇಶವ ಇತಿಹಾಸ ಇರ್ತಕ್ಕಂಥ ದೇವಾಲಯ ಇಂಥ ಒಂದು ಸುಸಂದರ್ಭದಲ್ಲಿ ಯುನೆಸ್ಕೋಗೆ ಸೇರ್ಪಡೆ ಆಗಿರ್ತಕ್ಕಂಥದ್ದು ಇವತ್ತು ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥದ್ದಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿರ್ತಕ್ಕಂಥದ್ದು, ನಾಲ್ಕೈದು ಬಾರಿ ಪ್ರವಾಸೋದ್ಯಮ ಸಚಿವರನ್ನ ಭೇಟಿ ಮಾಡಿರ್ತಕ್ಕಂಥ
ಸಂಘ ಸಂಸ್ಥೆ ಮಾಡ್ಕೊಡ್ತಾರೆ ಕೇಳಿ, ಕೇಳಿ ಇವರಿಗೆ, ಅಧಿಕಾರಿಗಳಿಗೆ ಕೇಳಿ, ಪುರಸಭೆ ಕೊಡಿ, ಪುರಸಭೆ ಕೊಡಿ, ಕೇಳಿ.
ಈಗ ಅಲ್ಲ ಅಂತ ಇದ್ದಾರೆ, ನಿಮಗೆ ಬರ್ಕೊಡ್ತೀನಿ ಅಂತ ಇದ್ದಾರೆ.
ಏನಾರ ಅನಾಹುತ ಆಯ್ತು
ನೀವು ಡೆಮೊಲೇಷನ್ ಮಾಡೋಕೆ ಏನ್ ಸಮಸ್ಯೆ? ಏ, ನಾಳೆ ಅನಾಹುತ ಆದ್ಮೇಲೆ ರೀಕನ್ಸ್ಟ್ರಕ್ಷನ್ ಮಾಡ್ತೀರಾ ಮಾಡಿ, ಇಲ್ಲ ಡೆಮೊಲೇಷನ್ ಮಾಡ್ತೀರಾ ಮಾಡಿ, ಎಲ್ಲದಕ್ಕೂ ರೆಡಿ ಇದ್ದಾರೆ.
ಫಸ್ಟ್ ಡೆಮಾಲಿಷ್ ಮಾಡ್ಲಿ ಬೇಕಾರೆ, ಕಾಲ್ ಕಡದೆ ಬಿಡ್ಬೇಕಾರೆ ಹಂಗೆ ಬಿಡಿ.
ಒಂದ್ ಕೆಲಸ
ಇವ್ರಿಗೆ ಫೋಟೋಗಳು ಕಳಿಸ್ಕೊಟ್ಟಿದ್ದೀನಿ ಎಸ್ ಪಿಗೆ. ಒಂದ್ ಸಲ ಹೇಳ್ಬೋದು, ಎರಡು ಸಲ ಹೇಳ್ಬೋದು, ಐವತ್ತು ಸಲ ಹೇಳಕ್ಕಾಗಲ್ಲ. ಅದು ಹೇಳಿದ್ದೀನಿ, ಒಂದು ಸ್ವಲ್ಪ ಮಾನಿಟರ್ ಮಾಡಿ.
ಮಾಡ್ಸಿ, ಹಿಂಗೆ ಹಿಂಗ್ ಮಾಡ್ಸಿ. ನಮ್ಗೆ ಪ್ರಶ್ನೆ ಕೇಳಿ ಸಣ್ಣ ಉತ್ತರದಲ್ಲಿ ಮಾಡ್ತೀರಾ? ಬೇಡ ಕೊಡ್ತೀರಾ ದುಡ್ಡು ನೀವು? ಇಲ್ಲ, ಬೇರೆ ಹಾಕಿ.
ಪಬ್ಲಿಕ್ ಇಂದ ಇನ್ಯಾರಿದ್ದಾರೆ?
ಸರ್ ಮಾಡಿ ಸರ್, ನಾವು ಎಲ್ಲ ನಿಂತ್ಕೊಂತೀವಿ, ನಮಗೆ ನಮ್ಮನ್ನ ಕರೀರಿ.
ಆಯ್ತು, ನೀವು ಮಲಗ್ತೀರಾ ಯೋಗೇಶ್?
ಎಷ್ಟು ಹಾಕತ್ತೀವಿ ಸೆಂಟ್ರಲ್ ಎಷ್ಟು ಹಾಕ್ತೀವಿ ಹಾಕಾರ.
ಫಂಡ್ಸ್ ಬಂದಿಲ್ಲ ಅಂದ್ರೆ ಯಾರು ಮಾಡ್ಬೇಕು ಅದನ್ನ?
ಸರ್, ಇವ್ರೊಂದು ಮಾತು ಹೇಳಿದೆ ಸರ್, ಬೆಂಗಳೂರಲ್ಲಿ ಸವಸ ಬಿಡ ಅಂತ ಹೇಳಿದಾರಂತೆ, ಕೇಳಿ ಅವ್ರನ್ನ.
ಕೇಳಲ್ಲ ನಾವು, ಯಾರು ಕೇಳಲ್ಲ ನಾವು. ಶಾಸಕರು ನಾವೆಲ್ಲಾನು ಮಾಡ್ತೀವಿ, ವಿಧಾನಸೌಧದಲ್ಲಿ ಮಾತಾಡ್ತೀನಿ, ವಿಧಾನಸೌಧದಲ್ಲಿ ಮಾತಾಡ್ತೀನಿ ಅಂತಾರೆ.
ಹಾ
ಹೋಗ್ಲಿ, ರಿಮೂವ್ ಮಾಡಿ.
ಏನ್ ಮಾತಾಡಿದಾರೆ, ಏನ್ ಕೆಲಸ ಆಗಿದೆ ಹೇಳಿ.
ರಿಮೂವ್ ಅಲ್ಲ, ಆಯ್ತಪ್ಪ, ಈಗ ಒಂದು ಕೆಲಸ ಮಾಡ್ರಿ.
ಸರ್, ಪರ್ಸನ್ ಏನು ಸರ್ ಹೇಳಿ. ಹಾ,
ಫಂಡ್ಸ್ ಬಂದಿಲ್ಲ ಅಂದ್ರೆ ಇವರೆಲ್ಲರೂ ಒತ್ತಾಸೆ ಏನು ಅಂದ್ರೆ ರಿಮೂವ್ ಮಾಡ್ಬೇಕು ಅಂತ ಇದೆ.
ಎಷ್ಟು ದಿನ ಆಯ್ತು ಬರಕ್ಕೆ?
ಹತ್ತು ವರ್ಷದಿಂದ ನಮಗೆ ಅಲ್ಲ ಸರ್,
ಫಂಡ್ಸ್ ಬಂದಿಲ್ಲ ಅಂತ. ಮತ್ತೆ ವಿಶ್ವವಿಖ್ಯಾತ ಶೌಚಾಲಯಕ್ಕೆ
ನೀವು ಸ್ವಲ್ಪ ಶೌಚಾಲಯದನ್ನ ಕರ್ಕೊಂಡ್ಬಂದು ಇನ್ಸ್ಪೆಕ್ಷನ್ ಮಾಡಿ
ವರ್ಷದಲ್ಲಿ ಮೂರ್ ಸಲ ಬ್ಲಾಕ್ ಆಗ್ತಲ್ಲಿ
ಒಳ ಒಳಭಾವನೆ ಮಾಡ್ತಾರೆ.
ಡೆಮೊಲೇಷನ್ ಮಾಡಿ.
ಈ ಕಡೆ ಬೋರ್ಡ್ ಇಲ್ಲ, ಆರು ತಿಂಗಳು ನೀರೇ ಇರ್ಲಿಲ್ಲ ಅದ್ರಲ್ಲಿ.
ಫೋನ್ ಮಾಡ್ತಾರೆ.